ಆತ ರಣಜಿಯಲ್ಲಿ ಬ್ಯಾಟ್ಸ್ಮನ್ಗಳ ಬೆವರಿಳಿಸಿದ್ದ ಸ್ಟಾರ್ ಕ್ರಿಕೆಟಿಗ. ಐಪಿಎಲ್ನಲ್ಲಿ ಆತನ ದಾಳಿಗೆ ದಾಂಡಿಗರು ನಡುಗ್ತಾ ಇದ್ರು. ಬಿರುಗಾಳಿ ವೇಗದಷ್ಟೇ ಬೌಲ್ ಮಾಡೋ ಆತನ ಜೀವನದಲ್ಲೇ ಇದೀಗ ಬಿರುಗಾಳಿ ಎದ್ದಿದೆ. ಅಷ್ಟಕ್ಕೂ ಏನಿದರ ಕಥೆ, ಯಾರು ಆ ಸ್ಟಾರ್ ಆಟಗಾರ ಅಂತೀರಾ? ತೋರಿಸ್ತೀವಿ ನೋಡಿ.
KC Cariappa ಕರ್ನಾಟಕದ ಕ್ರಿಕೆಟ್ ಆಟಗಾರ. ರಣಜಿ ಮಾತ್ರವಲ್ಲ, ಐಪಿಎಲ್ನಲ್ಲೂ ಮಿಂಚು ಹರಿಸಿದ್ದ ಪ್ರತಿಭೆ. ಆದ್ರೀಗ ಈ ಕ್ರಿಕೆಟ್ ಆಟಗಾರನ ವಿರುದ್ಧ ಸ್ಫೋಟಕ ಆರೋಪವೊಂದು ಕೇಳಿ ಬಂದಿದೆ. ಪ್ರೀತಿ, ದೈಹಿಕ ಸಂಪರ್ಕ, ಗರ್ಭಿಣಿಯಾದ ನಂತರ ಗರ್ಭಪಾತ. ಕ್ರಿಕೆಟ್ ಆಟಗಾರ KC Cariappa ವಿರುದ್ಧ ಯುವತಿ ಆರೋಪ.
ಕಾರಲ್ಲಿ ಚೈಲ್ಡ್ ಲಾಕ್ ಹಾಕಿ ಈ ಟ್ಯಾಬ್ಲೆಟ್ ತಗೋ, ಅಬಾರ್ಷನ್ ಮಾಡಲೇಬೇಕು, ನನ್ನ ಕೈ ಇಟ್ಕೊಂಡು ಮೆಡಿಸಿನ್ ಕೊಟ್ಟಿದ್ದಾನೆ ನನಗೆ. 1 ವೀಕಲ್ಲಿ ನನಗೆ ಬ್ಲೀಡಿಂಗ್ ಶುರು ಆಗಿ ಅಬಾರ್ಷನ್ ಆಗಿದೆ.
ಚೆಂದುಳ್ಳಿ ಚೆಲುವೆ ಯಾವ ನಟಿಗೂ ಕಡಿಮೆ ಇಲ್ಲ. ಆದರೆ ಈಕೆ ಮಾಡುತ್ತಿರುವ ಆರೋಪಗಳಿಂದ ರಾಜ್ಯ ಕ್ರಿಕೆಟ್ ವಲಯದಲ್ಲಿ ಸಂಚಲನ ಸೃಷ್ಟಿಯಾಗಿದೆ. ವಿಷಯ ಏನಂದ್ರೆ, ಕ್ರಿಕೆಟಿಗ KC Cariappa ತನ್ನನ್ನ ಮದುವೆ ಆಗೋದಾಗಿ ನಂಬಿಸಿ ವಂಚಿಸಿದ್ದಾನೆ ಅಂತ ಯುವತಿ ಗಂಭೀರ ಆರೋಪ ಮಾಡಿದ್ದಾರೆ. ನಾನು ಗರ್ಭಿಣಿಯಾದ ನಂತರ ಬಲವಂತವಾಗಿ ಮಾತ್ರೆ ನುಂಗಿಸಿ ಗರ್ಭಪಾತ ಮಾಡಿಸಿದ್ರು ಅಂತ RT Nagar police ಠಾಣೆಗೆ ಕಾರ್ಯಪ್ಪ ವಿರುದ್ಧ ದೂರು ನೀಡಿದ್ದಾಳೆ. ಅಲ್ಲದೆ ಕಾರ್ಯಪ್ಪ ಅವರಿಂದ ನನಗೆ ದೈಹಿಕ ಸೋಂಕು ಹರಡಿದೆ ಅಂತ ಗಂಭೀರ ಆರೋಪ ಮಾಡಿದ್ದಾಳೆ.
ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ನನ್ನ ವೈಫ್ ಹೇಳ್ಕೊಂಡು ತಗೊಂಡೋಗಿದ್ದಾರೆ ಜೈಪುರ್ಗೆ ಮತ್ತು ಅಹಮದಾಬಾದ್ಗೆ. GCA Gujarat club ಅಸೋಸಿಯೇಷನಲ್ಲಿ ನೀವು ರಿಜಿಸ್ಟರ್ ಚೆಕ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ, ಅದರಲ್ಲಿ Mrs Cariappa, KC Cariappa wife ಅಂತ ಹಾಕಿದ್ದಾರೆ. ಕಾರಲ್ಲಿ ಚೈಲ್ಡ್ ಲಾಕ್ ಹಾಕಿ ಈ ಟ್ಯಾಬ್ಲೆಟ್ ತಗೋ, ಅಬಾರ್ಷನ್ ಮಾಡಲೇಬೇಕು, ನನ್ನ ಕೈ ಇಟ್ಕೊಂಡು ಮೆಡಿಸಿನ್ ಕೊಟ್ಟಿದ್ದಾನೆ ನನಗೆ. 1 ವೀಕಲ್ಲಿ ನನಗೆ ಬ್ಲೀಡಿಂಗ್ ಶುರು ಆಗಿ ಅಬಾರ್ಷನ್ ಆಗಿದೆ. ಮತ್ತು ಅವ್ರಿಗೆ ಒಂದು STD ಇದೆ, ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಅಂತ ಅವ್ರ ಇದೆ, ನನಗೂ ಅವ್ರು ಇನ್ಫೆಕ್ಟ್ ಮಾಡಿದ್ದಾನೆ. ಸೊ ನನ್ನ ಲೈಫ್ ಅವರು ಕಂಪ್ಲೀಟ್ ಆಗಿ ಮೆಂಟಲಿ, ಇಮೋಷ್ನಲಿ, ಫಿಸಿಕಲಿ ಎಲ್ಲ ಹಾಳು ಮಾಡಿದರು.
ಇನ್ನು ಯುವತಿಯನ್ನ ಮಾಜಿ ಪ್ರೇಯಸಿ ಎಂದು ಒಪ್ಪಿಕೊಂಡಿರುವ ಕಾರ್ಯಪ್ಪ 1.5 ವರ್ಷದ ಹಿಂದೆಯೇ ಬ್ರೇಕಪ್ ಆಗಿದೆ ಅಂತ ಹೇಳಿದ್ದಾರೆ. ಆಕೆ ಡ್ರಗ್ಸ್ ತಗೊಂಡು ಬಂದು ಮನೆ ಬಳಿ ಗಲಾಟೆ ಮಾಡ್ತಿದ್ಲು. ಆಕೆಯಿಂದ ನನ್ನ ಕ್ರಿಕೆಟ್ ಭವಿಷ್ಯ ಹಾಳಾಗ್ತಿದೆ ಅಂತ ಕೆಲ ವಿಡಿಯೋಗಳನ್ನ ರಿಲೀಸ್ ಮಾಡಿದ್ದಾರೆ. ಯುವತಿ ವಿರುದ್ಧ ಬಾಗಲಗುಂಟೆ ಠಾಣೆಗೆ ದೂರನ್ನೂ ನೀಡಿದ್ದಾರೆ.
ಸೊ ಇವರು ಹೋಗ್ಬಿಟ್ಟು ಅಲಿಗೇಷನ್ ಇವಾಗ ನನ್ನ ಮೇಲೆ ಮಾಡ್ತಾ ಇದ್ದಾರೆ, ನೀನು ನನಗೆ ಹಂಗೆ ಮಾಡಿದೆ ಹಿಂಗೆ ಮಾಡಿದೆ. ಇವರು ಒಬ್ಬ ಹುಡುಗನ ಜೊತೆ ಲೈಂಗಿಕ ಸಂಬಂಧ ಒಂದು ಹೋಟ್ಲಲ್ಲಿ ಎರಡೆರಡು ತಿಂಗಳು ಅಲ್ಲಿ ಕುಡ್ಕೊಂಡು ಡ್ರಗ್ಸ್ ಮಾಡಿಕೊಂಡು ಇವರೆಲ್ಲ ಇದ್ದಾರೆ ಅಲ್ಲಿ. ಸೊ ಇದೆಲ್ಲ ಮಾಡಿದ್ದಾರೆ. ಸೊ ಇದೆಲ್ಲ ಆದಮೇಲೆ ನನಗೆ ಗೊತ್ತಾಗಿ ನಾನು ಅವ್ರಿಗೆ ಬುದ್ಧಿವಾದನೂ ಹೇಳಿದ್ದೀನಿ. ಯಾವಾಗಲೂ ಹೇಳ್ತಿದ್ದಿದ್ದು ಒಂದೇ, ಬುದ್ಧಿವಾದ ಒಂದೇ, ಡ್ರಗ್ಸ್ ಬಿಡು, ಡ್ರಗ್ಸ್ ಬಿಡು. ನಾವು ಗಾಂಜಾ ಡ್ರಗ್ಸ್ನ ಯಾವತ್ತೂ ನಾನು ಸಪೋರ್ಟು ಮಾಡಿಲ್ಲ, ಮಾಡೋದು ಇಲ್ಲ. Because ನಾನೊಬ್ಬ ಸ್ಪೋರ್ಟ್ಸ್ ಮ್ಯಾನ್, ನನಗೆ ಗೊತ್ತು ಯಾವ ಥರ ಆಗುತ್ತೆ. ಇವಾಗ ಅವರು ಅಲಿಗೇಷನ್ಸ್ ಏನು ಹಾಕಿದ್ದಾರೆ, ನಾನು ಗಾಂಜಾ ಮಾಡ್ತೀನಿ ಏನು ಅಂದರೆ I am ready for the body checkup. ಅವ್ರದ್ದು ಒಂದು ಚೆಕ್ ಆಗಲಿ, ನಮ್ಮದು ಒಂದು ಚೆಕ್ ಆಗಲಿ. ಯಾಕಂದರೆ ಈ ಥರ ಒಂದು ಡೋಪಿಂಗ್ ಬಂದಾಗ ಎಲ್ಲರದ್ದು ಬಾಡಿಯಿಂದ ಬಂದೇ ಬರುತ್ತೆ. So I am ready for the ಇದು ಬಾಡಿ ಚೆಕಪ್.
ಲವ್ ಸೆಕ್ಸ್ ಧೋಕಾ ಪ್ರಕರಣ ಇದೀಗ ಠಾಣೆ ಮೆಟ್ಟಿಲೇರಿದೆ. ಪೊಲೀಸರ ತನಿಖೆಯಲ್ಲಿ ಯಾವ ವಿಷಯ ಬೆಳಕಿಗೆ ಬರುತ್ತೆ ನೋಡಬೇಕು. ನೆಲಮಂಗಲದಿಂದ ಮೂರ್ತಿ ಜೊತೆ ಶಿವಪ್ರಸಾದ್, TV9 Bengaluru.